Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ನಮ್ಮ ವಿದ್ಯಾಸಂಸ್ಥೆಯ
ಮಲ್ಲನಾಯಕನಹಳ್ಳಿ ಜೆ ಅಗ್ರಹಾರ ಕ್ರಾಸ್ನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಾರದಿ ಇಂಟರ್ನ್ಯಾಷನಲ್ ಶಾಲೆಯಿಂದ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಶಾಲಾ ಆಡಳಿತ ಮಂಡಳಿಯಿಂದ ಭಾರತದ ಏಕೀಕರಣದ ರೂವಾರಿಗಳಾದ ಸರ್ದಾರ್ ವಲ್ಲಭಾಯ್ ಪಟೇಲರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ತಾಯಿ ಭಾರತಾಂಬೆಯ ಚಿತ್ರಪಟಗಳನ್ನು ಇಟ್ಟು ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಗೌರವಾನ್ವಿತ ವಾರದಿ ಡಾಕ್ಟರ್ ಮಂಜುನಾಥ್ ರೆಡ್ಡಿ ಅವರು ಹಾಗೂ ಪ್ರಧಾನ ಆಡಳಿತಾಧಿಕಾರಿ ಶ್ರೀ ಗೌರವಾನ್ವಿತ ರಾಜೇಂದ್ರ ರೆಡ್ಡಿ ಅವರಿಂದ ಧ್ವಜಾರೋಹಣ ಮಾಡಲಾಯಿತು. ಶಾಲಾ ಮಕ್ಕಳು, ಸಿಬ್ಬಂದಿ, ಪೋಷಕರು ಮುಕ್ತ ಕಂಠದಿಂದ ರಾಷ್ಟ್ರಗೀತೆ ಹಾಡಿ ದೇಶಾಭಿಮಾನವನ್ನ ಪ್ರದರ್ಶಿಸಿದ್ದಾರೆ.
मंगलदायक जय हे भारत भाग्य विधाता, जय हे जय हे जय हे जय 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 हे।
ತದನಂತರ ಸಂವಿಧಾನದ ಅಂಗೀಕಾರದ ದಿನ ಸಲುವಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಗೌರವಾನ್ವಿತ ಸುಬ್ರಹ್ಮಣ್ಯಂ ಅವರು ನೆರೆದಿದ್ದವರಿಂದ ಸಂವಿಧಾನ ಪೀಠಿಕೆಯ ವಾಚನ ಮಾಡಿಸುವ ಮೂಲಕ ರಾಷ್ಟ್ರ ಗಾನ ಸಂವಿಧಾನಕ್ಕೆ ಗೌರವ ನಮನ ಸಲ್ಲಿಸಿದ್ದಾರೆ. ಶಾಲಾ ಸಲಹೆಗಾರರಾದ ಶ್ರೀ ವಸಂತ್ ಹಾಗೂ ಶಿಕ್ಷಕರನ್ನು ಒಳಗೊಂಡ ತಂಡವು ಮಕ್ಕಳಿಂದ ಪಥಸಂಚಲನವನ್ನ ನಡೆಸಿಕೊಟ್ಟರು. ಇಷ್ಟೇ ಅಲ್ಲದೆ ವಿಶೇಷವಾಗಿ ವಿಭಿನ್ನವಾಗಿ ವಾರದಿ ಸಂಸ್ಥೆಯ ವತಿಯಿಂದ ಗಣರಾಜ್ಯೋತ್ಸವ ಅಂಗವಾಗಿ ವಾರದಿ ಕ್ರೀಡೋತ್ಸವ ಇಷ್ಟೇ ಅಲ್ಲದೆ ವಿಶೇಷವಾಗಿ ವಿಭಿನ್ನವಾಗಿ ವಾರದಿ ಸಂಸ್ಥೆಯ ವತಿಯಿಂದ ಗಣರಾಜ್ಯೋತ್ಸವದ ಅಂಗವಾಗಿ ವಾರದಿ ಕ್ರೀಡೋತ್ಸವ ಆಯೋಜನೆ ಮಾಡಲಾಗಿದ್ದು, ಶಾಲಾ ಮಕ್ಕಳಿಗೆ ಶಾಲೆಯ ದೈಹಿಕ ಶಿಕ್ಷಕರಾದ ವನ್ನಪ್ಪರವರ ಮೇಲುಸ್ತುವಾರಿಯಲ್ಲಿ ಕಬಡ್ಡಿ, ಜಾನ್ಲಿ javelin throw, shot put, discus throw, running race ನಂತಹ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಿ ಮಕ್ಕಳಲ್ಲಿ ಕ್ರೀಡಾ ಸ್ಫೂರ್ತಿಯನ್ನು ಹೆಚ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಬೋಧಕ ವರ್ಗ ಹಾಗೂ ಪೋಷಕರಿಗೂ shot put, running race, lemon and spoon, musical chair ನಂತಹ ಮನರಂಜನಾತ್ಮಕ ಸ್ಪರ್ಧೆಗಳನ್ನು ನಡೆಸಲಾಯಿತು.
ನಿಧಾನವಾಗಿ ಹೋಗಿ, ನಿಧಾನವಾಗಿ ಹೋಗಿ, ನಿಧಾನವಾಗಿ ಹೋಗಿ.
Hey, I love you, clap, man.
ಏ ఆఫ్ డే ఫస్ట్.
సుడి బిడు, సుడి సుడి సుడి
ఫోన్ డిస్ప్లే
సుడి అద్ది.
ఏ ఎక్కువద్దండ్రా మింద.
సుడి బిడు, సుడి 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 అద్ది.
ఏ ఎక్కువద్దండ్రా మింద.
కరెక్ట్ గానే.
శివగాడు ఉన్నట్లు.
వాళ్ళ పక్క గటాను గట్లు ఉన్నారు, వీళ్ళ పక్క లే ఆడలా. ఓహో, మా ఊరు తాత.
అంట్లేను విన్ను.
ఈ శివమ్మ ఏం లెక్క పోలేదా?
ఇంట్రెస్ట్ లేదు నాకు. ఇంట్రెస్ట్ లేదు.
రేపు లాయ ఫస్ట్.
సెకండ్ కళావతి.
ಇಲ್ಲ, కళావతి ఒక రెండు మూడు గెలుచుకుందాం.
కబడ్డీ అడుచుకుంటా.
మా ఊరు తాత.
Thank you, dear uh, parents and students and uh, my beautiful teachers. Uh, Thank you so much for your wonderful support, and uh, you all made this event wonderful, and uh, hope you all like the events. You all like it, right? ಅರ್ಥ ಆಗ್ತಾ ಇದೆಯಾ? ನಿಮ್ಗೆ ಗೇಮ್ಸ್ ಇಷ್ಟ ಆಯ್ತಾ? ಏನೋ ಕಾಮಿಡಿಯಾಗಿ ಅನಿಸ್ತಾ? No, right? ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನನಗಂತೂ ತುಂಬ ಖುಷಿ ಆಯಿತು. ಏನು ರಾಘವೇಂದ್ರ ಅವರೇ? ಹಾಂ, it was very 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 nice. ನೋಡಿ, ಯಾವಾಗಲೂ ಒಂದು ದಿನ, ವರ್ಷದಲ್ಲಿ ಒಂದು ದಿನ ನಮ್ಮ ಮಕ್ಕಳಿಗೋಸ್ಕರ ನಾವು ಒಂದು ದಿನ, ಒಂದು ಅರ್ಧ ದಿನ ಸ್ಪೆಂಡ್ ಮಾಡಿದ್ರೆ it will be so good, so good. ಮಕ್ಕಳಿಗೆ ಒಂಥರ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಅವರು ನಿಮ್ಮ ಥರನೇ ಮಲ್ಕೊಂಬಿಡೋರು ಇಷ್ಟೊತ್ತಿಗೆ ಸುಸ್ತಾಗಿ. ಬಟ್ ಅವ್ರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಏನೋ ನಮ್ಮ ಅಪ್ಪ ಇದ್ದಾರೋ, ನಮ್ಮ ಅಮ್ಮ ಇದ್ದಾರೆ, ನಮ್ಮ ಗಾರ್ಡಿಯನ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. Hope you all like our efforts. ನಮ್ಮ ಒಂದು ಪ್ರಯತ್ನ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ರೀತಿ ಮುಂದುವರ್ಸೋಣ. ಇವತ್ತು ಗೇಮ್ಸ್ ಏನಿದೆ ಅದೆಲ್ಲ ಕಾಮನ್, ಯಾಕಂದರೆ ಸೋತೋಗೋದು ಎಲ್ಲ ಕಾಮನ್. ನಾವೆಲ್ಲ ಆಡಿದ್ದೇನೆ ಒಂದು ಸಂತೃಪ್ತಿಗೋಸ್ಕರ ಆಡಿದ್ದು ನಾವು. ಎಲ್ಲರೂ ಸೇರಿ ಒಂದು ಆಟ ಪಾಠ ಮಾಡೋಣ, ಒಂದು ಮನೋರಂಜನೆ ಇರಲಿ ಅಂತೇಳಿ. ಸೊ ಅದು ಇವತ್ತು ಚೆನ್ನಾಗಿ ಮೂಡಿ ಬಂದಿದೆ. ಸೊ ನೆಕ್ಸ್ಟು ಆ್ಯಕ್ಚುಲಿ ಇವತ್ತೊಂದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಎಲ್ಲ ಪೇರೆಂಟ್ಸ್ ಆಲ್ಮೋಸ್ಟ್ ಸಬ್ಸ್ಕ್ಯಾಂಡ್ ಆಗಿದ್ದಾರೆ, ಕೆಲವೊಂದು ಜನ ಇಲ್ಲ. ಯಾಕಂದರೆ ಈಗ ಅದು ಮಾಡೋದು ಚೆನ್ನಾಗಿರಲ್ಲ. ಬಟ್ ಮೇಯ್ನು ಕೆಲವೊಂದು ವಿಷಯಗಳನ್ನ ಹೇಳಲೇಬೇಕು, ಯಾಕಂದರೆ ಮತ್ತೆ ಈ ವೇದಿಕೆ ನಿಮ್ಮನ್ನೆಲ್ಲ ಕರೆಸ್ಬೇಕು ಅಂದರೆ ಬೇಗ ನೀವು ಬರಲ್ಲ ಅಲ್ವೇನಮ್ಮ? ಎಲ್ಲಿ ಬರ್ತೀರಾ? ನಿದ್ದೆ ಬರ್ತಾ ಇದೆ ನಿಮ್ಗಾಗಲೇ. ಹಾಂ, ಸೊ ನೆಕ್ಸ್ಟು ಟ್ವೆಂಟಿ ಏಯ್ತು ಆ್ಯನ್ಯುವಲ್ ಡೇನ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಆ್ಯನ್ಯುವಲ್ ಡೇ ಪ್ರಿಪ್ರೇಷನ್ಸು ಚೆನ್ನಾಗಿ ನಡೀತಾ ಇದೆ. ನಿಮ್ಗೆ ಏನು ಗೆದ್ದಿದ್ದೀರಾ ನಿಮ್ಗೆ ಪ್ರೈಸಸ್ ಅವಾಗ ಕೊಡ್ತೀವಿ, <laughs> ನಿಮಗೆ ಪ್ರೈಸಸ್ ಅವಾಗ ಕೊಡ್ತೀವಿ ಹಂಡ್ರೆಡ್ ಪರ್ಸೆಂಟ್. ಏ ನಮ್ಗೇನು ಕೊಟ್ಟಿಲ್ಲಪ್ಪ ಇವತ್ತು ಅನ್ಕೋಬೇಡಿ.
ಇದಿಷ್ಟು. ಯಾಕಂತಂದರೆ ಆಮೇಲೆ ಅಕಾಡೆಮಿಕ್ಸ್ ಬಗ್ಗೆ ಮಾತಾಡಿದ್ವಿ. ಅಕಾಡೆಮಿಕ್ಸು ನಿಮ್ಗೆ ಗೊತ್ತಿದೆ. ನೆಕ್ಸ್ಟ್ ನಾವು ಈಗ ಹೊಸದೊಂದು ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಮೇ ಎಂಡು ಇಲ್ಲ ಜೂನ್ ಫಸ್ಟಿಗೆ ಬೇಗ ಸ್ಟಾ ಅದನ್ನು ಫಿನಿಶ್ ಮಾಡಬೇಕು ಅಂತ ಒಂದು ದೊಡ್ಡ ಇದಿಟ್ಕೊಂಡಿದ್ದೀವಿ. ನಿಮ್ಗೆ ಹೇಳ್ದಂಗೆ ನೆಕ್ಸ್ಟ್ ಇಯರ್ ನಮ್ದು ಅಪ್ ಅಪ್ಗ್ರೇಷನ್ ಅಪ್ಗ್ರೇಡೇಷನ್ ಇರುತ್ತೆ. ಯಾಕಂದರೆ ಅಪ್ಗ್ರೇಡ್ ಆಗ್ತಾ ಇರ್ತೀವಿ ನಾವು, ಕ್ಲಾಸ್ ವೈಸು ಕ್ಲಾಸ್ ವೈಸು ಇನ್ನೊಂದು ಇನ್ನೊಂದು ಬೆಳೆಸ್ತಾ ಇರ್ತೀವಿ. ಸಂಸ್ಥೆಯನ್ನೆಲ್ಲ ಚೆನ್ನಾಗಿ ಬೆಳೆಸೋಣ. ನೆಕ್ಸ್ಟ್ ಟೈಮ್ ನೀವು ಹೇಳಿ, ಯಾರ್ಯಾರು ಆಪೋಸಿಟ್ ಸಾರಿ ಅಬ್ಸೆಂಟ್ ಇದ್ದಾರೆ ಅವರಿಗೆಲ್ಲ ಹೇಳಿ, ಇವತ್ತು ಈ ಥರ ಇತ್ತು ಇವತ್ತು ಸ್ಕೂಲಲ್ಲಿ ಚೆನ್ನಾಗಿತ್ತು ಅಂತ ಹೇಳಿ. ನೆಕ್ಸ್ಟ್ ಪ್ರೋಗ್ರಾಮ್ ಇನ್ನೂ ಸಕ್ಸಸ್ಫುಲ್ ಆಗಿ ಬರ್ತಾರೆ. ಸೊ ಚೆನ್ನಾಗಾಗತ್ತೆ. ಎಲ್ರಿಗೂ thank you. ಬಿಸಿಲಲ್ಲಿ ತುಂಬ ಕಷ್ಟಪಟ್ಟು ವೆಯ್ಟ್ ಮಾಡಿದ್ದೀರಾ. Thank you so much. What Jashwin? ಹಾಂ, ಇದಿಷ್ಟು. ಮಕ್ಕಳನ್ನ ಸೇಫಾಗಿ ಕರ್ಕೊಂಡೋಗಿ. ನಾಳೆ ದಯವಿಟ್ಟು ನಿಮ್ಮ ಫೋನುಗಳು, ಆ್ಯಂಡ್ರಾಯ್ಡ್ ಫೋನುಗಳನ್ನ ಓಪನ್ ಮಾಡಿ ಪ್ಲೀಸ್. ನಿಮ್ಮ ಫೋನ್ಗಳನ್ನ ಓಪನ್ ಮಾಡಿ.
ಫೋನ್ ಓಪನ್ ಮಾಡಿ.
మీ ఫోన్లు ఓపెన్ చేయండి. ಒಂದು ಹತ್ತು ಇಪ್ಪತ್ತು ದಿನ ಆಯಿತು, ಒಂದು ಸ್ಕೂಲ್ದು ಒಂದು ಯೂಟ್ಯೂಬ್ ಚಾನಲ್ಲು, ಸ್ಕೂಲ್ದು ಒಂದು ಫೇಸ್ಬುಕ್ ಒಂದು ಪೇಜು, ಇನ್ಸ್ಟಾಗ್ರಾಮ್ ಪೇಜು. ಯಾಕಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ನಮ್ಮ ಆ್ಯಕ್ಟಿವಿಟೀಸ್ನ ಜನರಿಗೆ ತಲುಪಿಸ್ಬೇಕು ಅಂತ ಹೇಳಿ. ಯಾಕಂತಂದರೆ ಯೂಟ್ಯೂಬ್ ಚಾನಲ್ಗಳಿದೆ, ಬಟ್ ಸ್ಕೂಲ್ಗೆ ಅಂತ ಒಂದು ಏನೋ ಒಂದು ನಮ್ಮ ಆ್ಯಕ್ಟಿವಿಟೀಸ್ ನಾವೇ ನಮ್ಮ ಪ್ರಚಾರ ಮಾಡಲಿಕ್ಕೆ, ನಮ್ಮನ್ನು ಪ್ರಮೋಟ್ ಮಾಡಲಿಕ್ಕೆ ಈಗ ಕ್ರಾಂತಿ ನ್ಯೂಸ್ ಅವ್ರು ಬಂದಿದ್ದಾರೆ. ಈ ಥರ ಅವರು ಸಿಗ್ತಾರೆ, ಮಾಡ್ತಾರೆ, ಪ್ರಮೋಟ್ ಮಾಡ್ತಾರೆ. ನಿಮ್ಮ ಮಕ್ಕಳ ಒಂದು ಪ್ರತಿಭೆ, ನಮ್ಮ ಶಾಲೆಯ ಒಂದು ಸಾ ಒಂದು ಪ್ರಯತ್ನ ನಾಲ್ಕು ಜನಕ್ಕೆ ಮುಟ್ಲಿ ಅಂತ ಹೇಳ್ಬಿಟ್ಟು ಅಷ್ಟೇ ಇದೊಂದು ಪ್ರಯತ್ನ. ನಾವೊಂದು ವೀಡಿಯೋಸ್ ಮಾಡಿದ್ದೀವಿ, ಕೆಲವೊಂದನ್ನು ನಾವು ಪೋಸ್ಟ್ ಮಾಡಿದ್ರು ಹುಡುಗರು ಇತ್ತೀಚೆಗೆ. ನೀವು ಅದನ್ನು ಓಪನ್ ಮಾಡಿ ಅದ್ರ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ ದಯವಿಟ್ಟು.